ತನುಶ್ರೀ, ನಮ್ಮ ತಮ್ಮಂದಿರನ್ನು ನಿನ್ನ ಮಕ್ಕಳ ತರ ಜೋಪಾನ ಮಾಡುವ ಭಾರ ನಿನ್ನ ತನುಶ್ರೀ, ನಿನ್ನದು.
ಯಾಕ್ರಿ ಚಿಂತೆ ಮಾಡ್ತೀರಾ? ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳಿಗಿಂತ ಹೆಚ್ಚಾಗಿ ಅವರನ್ನು ಜೋಪಾನ ಮಾಡ್ತೀನಿ, ಆಯ್ತಾ?
ಆಯ್ತು.
ಅಣ್ಣ, ನಮಗೆ ಆಶೀರ್ವಾದ ಮಾಡಿ.
ಅತ್ತಿಗೆ,
ಎದ್ದೇಳಿ ತಮ್ಮಂದಿರ, ಮೊದಲು ದೇವರಿಗೆ ನಮಸ್ಕರಿಸಿ. ಹಾ ತಮ್ಮಂದಿರ, ನಿಮ್ಮ ಓದು ಹೇಗೆ ನಡೀತಾ ಇದೆ?
ಅಣ್ಣ, ಅತ್ತಿಗೆ, ನಿಮ್ಮಿಬ್ಬರ ಆಶೀರ್ವಾದದಿಂದ, ತಂದೆ ಆ ಮೃತ್ಯುಂಜಯ ಅಜ್ಜನ ಕೃಪೆಯಿಂದ ಓದು ಚೆನ್ನಾಗಿ ನಡೆದಿದೆ. ನಾವಿಬ್ಬರು ಫಸ್ಟ್ ಕ್ಲಾಸ್ ಅಲ್ಲಿ ಪಾಸ್ ಆಗಿದ್ದೇವೆ ಅಣ್ಣ, ಪಾಸ್ ಆಗಿದ್ದೇವೆ.
ಹೌದಣ್ಣ, ಪಾಸ್ ಆಗಿದ್ದೇವೆ. ನಾನು ಸ್ಟೇಟ್ಗೆ ಫಸ್ಟ್ ರ್ಯಾಂಕ್ ಬಂದಿದ್ದೇನೆ.
ಹೌದಪ್ಪ, ನೀವಿಬ್ರು ಹೀಗೆ ಚೆನ್ನಾಗಿ ತಂದೆ ತಾಯಿ ಮಾತನ್ನು ಪಾಲಿಸುತ್ತಾ ಶರಣರು ಹೇಳಿದ ನುಡಿಗಳನ್ನು ಕೇಳ್ತಾ ಹೋದ್ರೆ ತುಂಬಾ ಚೆನ್ನಾಗಾಗ್ತೀರಾ. ನೀವಿಬ್ಬರು ನೋಡಿ ನನ್ನ ಮನಸ್ಸಿಗೆ ತುಂಬಾ ಸಂತೋಷವಾಗ್ತಾ ಇದೆ.
ಆಯ್ತು ಅತ್ತಿಗೆ, ನಿಮ್ಮಿಬ್ಬರ ಆಸೆಯನ್ನು ನೆರವೇರಿಸುತ್ತೇವೆ.
ಸರಿಯಪ್ಪ, ನೀವು ಇದೇ ರೀತಿ ಒಳ್ಳೆಯವರಾಗಿ ದೊಡ್ಡ ನೌಕರಿ ಪಡೆದು ಬಂದ್ಬಿಟ್ರೆ, ನೀವು ದೊಡ್ಡ ಸಾಹೇಬರಾಗ್ಬಿಟ್ರೆ ಅದೇ ನಮ್ಮ ಮನಸ್ಸಿಗೆ ಎಲ್ಲಿಲ್ಲದ ಸಂತೋಷ ಆಗುತ್ತೆ.
ಅತ್ತಿಗೆ, ನಿನಗೆ ಸಂತೋಷ ಆದರೆ ನನಗೆ ಅಸಂತೋಷವಾಗಿದೆ.
ಏನಪ್ಪ?
ನಾನು ಓದುವುದನ್ನು ನಿಲ್ಲಿಸುತ್ತೇನೆ, ನಿಮ್ಮ ಜೊತೆ ಹೊಲದಲ್ಲಿ ಕೆಲಸ ಮಾಡುತ್ತೇನೆ ಅತ್ತಿಗೆ.
ಏನಪ್ಪ, ಏನು ಹೇಳ್ತಿದ್ದೆ ನೀನು? ನೀನು ಓದಿ ನೌಕರಿ ಸೇರಿ ದೊಡ್ಡ ಸಹಾಯಕರಾಗಬೇಕೆಂಬ ಆಸೆ ನಮ್ಮದಾಗಿದೆ.
ನೌಕರಿ ಎಲ್ಲಿದೆ ಅಣ್ಣ ನೌಕರಿ? ದೊಡ್ಡ ದೊಡ್ಡ ಅಧಿಕಾರಿಗಳು ಬೊಜ್ಜು ಬಳಸಿಕೊಂಡು ಬಡವರನ್ನು ತುಳಿಯುತ್ತಾರೆ ಈ ಪ್ರಪಂಚದಲ್ಲಿ. ಅಂದಾಗ ಎಲ್ಲಿ ಹೋದರೂ ಲಂಚ ಲಂಚ ಲಂಚ. ರಾಜಕೀಯದವರಿಗೆ ಕೇಳಿದರೆ ಯಾವ ಕಡೆ ಜನ ಬೆಂಬಲ ಇರುತ್ತದೆ ಅತ್ತ ಕಡೆ ಮಾತನಾಡುತ್ತಾರೆ. ರೈತ ಮಳೆ ಬೆಳೆ ಇಲ್ಲದೆ ಮೈ ತುಂಬ ಸಾಲ ಮಾಡಿಕೊಂಡು ಆತ್ಮಹತ್ಯೆ ಮಾಡಿಕೊಂಡುದನ್ನು ಕಣ್ಣಾರೆ ಕಂಡರೂ ಕೇಳುವರು ಯಾರಿಲ್ಲ ಇಂಥ ಜಗತ್ತಿನಲ್ಲಿ. ಮಂತ್ರಿಗಳ ಮಹಡಿ ಮನೆ ಮುಂದೆ ನಿಂತು ನೌಕರಿ ಕೊಡಿ ಎಂದು ಕೈ ಮುಗಿದು ಕೇಳಿದರು ಕಾಲಿನಿಂದ ಸನ್ಮಾನ ಮಾಡುವ ದುಷ್ಟ ರಾಜಕಾರಣಿಗಳಷ್ಟಿಲ್ಲ ಈ ಸಮಾಜದಲ್ಲಿ. ಎಷ್ಟೇ ಓದಿ ರ್ಯಾಂಕ್ ಬಂದರು ನಮ್ಮಂತ ಮುಕ್ತರು ನೌಕರಿಗಾಗಿ ಅಲಿದು ಅಲಿದು ಹೊಲಮನೆ ಮಾರಿ ಗಂಜಿ ಸೇವಿಸಲು ಹೊಟ್ಟೆಗೆ ಹಿಡಿಯಿಟ್ಟಿಲ್ಲದೆ ತಿರುಗುತ್ತಿರುವ ಬಡವರನ್ನು ನೋಡಿ ಎದೆ ಉಬ್ಬಿಸಿ ತಿರುಗುವ ಬಂಡ ರಾಜಕಾರಣಿಗಳೆಷ್ಟಿಲ್ಲ ಈ ಸಮಾಜದಲ್ಲಿ. ಅಂದಾಗ ನಮ್ಮಂತ ಬಡವರಿಗೆ ಎಲ್ಲಿದೆ ಅಣ್ಣ ನೌಕರಿ? ಅಣ್ಣ, ನಮ್ಮದೇ ಆದ ನೂರಾರು ಎಕರೆ ಜಮೀನಿರುವಾಗ ನಮಗೇಕಣ್ಣ ನೌಕರಿ?
ಅಣ್ಣ, ಈ ರೀತಿ ನಾವು ಕೈ ಕಟ್ಟಿಕೊಂಡು ಕುಳಿತರೆ ಎಷ್ಟೋ ಬಡವರೆಲ್ಲ ತುಳಿಯುತ್ತಾರೆ ಈ ಬಂಡ ರಾಜಕಾರಣಿಗಳು. ಅಂತಹ ಬಂಡ ರಾಜಕಾರಣಿಗಳಿಗೆ ನಾವೇ ನಮ್ಮದು ತೋರಿಸಲೇಬೇಕು. ಅಂದಾಗ ನಾವು ಹುಟ್ಟಿರುವುದು ಸಾರ್ಥಕವಾಗುತ್ತದೆ.
ಹೌದಪ್ಪ ಹೌದು. ಎಷ್ಟೋ ಬಡವರ ಮಕ್ಕಳು ವಿದ್ಯಾಭ್ಯಾಸಕ್ಕಾಗಿ ಸಾಲವನ್ನು ಮಾಡಿಕೊಂಡು ಆ ಸಾಲ ತೀರಿಸಲಾಗದೆ ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದಾರೆ. ಅಂತಹ ರಾಜಕಾರಣಿಗಳಿಗೆ ನೀವು ದಿಕ್ಕು ತಪ್ಪಿಸಿ ಬಡವರಿಗೆ ನ್ಯಾಯ ದೊರಕಿಸಿಕೊಡಲೇಬೇಕು.
ಅಣ್ಣ, ಇನ್ನು ಮುಂದೆ ಬಡವರ ಕಷ್ಟಕ್ಕೆ ಭಾಗಿಯಾಗಿ ಧರ್ಮವಂತವರ ಬಾಳಿಗೆ ಬೆಳಕಾಗಿ ಈ ನಮ್ಮ ನಾಳೆ ಕೀರ್ತಿಯನ್ನೇ ತರುತ್ತೇವೆ.
ಸಂತೋಷ ಪ್ರತಿಕಾ ಸಂತೋಷ. ಈ ಮಾತು ಕೇಳಿ ನನಗೆ ಹಾಲು ಕುಡಿದಷ್ಟು ಸಂತೋಷವಾಯಿತು.
ಅಣ್ಣ, ನಾನು ಇನ್ಸ್ಪೆಕ್ಟರ್ ನೌಕರಿಗೆ ಅಪ್ಲಿಕೇಶನ್ ಹಾಕಿದ್ದೇನೆ. ಸ್ವಲ್ಪ ಹಣ ಬೇಕಿತ್ತಣ್ಣ.
ಆಯ್ತಪ್ಪ, ತೆಗೆದುಕೋ. ಏನಾದ್ರು ನೀನ್ ಅಪ್ಲಿಕೇಶನ್ ಹಾಕಿಲ್ಲವೇನು?
ಇಲ್ಲಣ್ಣ, ನನಗೆ ಇನ್ಸ್ಪೆಕ್ಟರ್ ಆಗಲು ಮನಸ್ಸು ಇಲ್ಲ. ನಾನು ನಿಮ್ಮ ಜೊತೆಯಲ್ಲೇ ಬಡವರ ಸೇವೆ ಮಾಡುತ್ತೇನೆ ಅಣ್ಣ.
ಆಯ್ತಪ್ಪ ಆಯ್ತು. ನಿನ್ನ ಭವಿಷ್ಯದಲ್ಲಿ ಹೇಗಿದೆಯೋ ಹಾಗೇ ಆಗಲಿ.
ನೀವೇನ್ ಅಣ್ಣ ತಮ್ಮಂದ್ರೆ ಇದೇ ರೀತಿ ಮಾತಾಡ್ತಾ ಕುತ್ಕೊಂತೀರೋ ಅಥವಾ ಊಟ ಗೀಟ ಏನಾದ್ರೂ ಮಾಡ್ತಿರೋ?
ಅತ್ತಿಗೆ, ಊಟ ಆಮೇಲೆ ಮಾಡೋಣವಂತೆ.
ಹಾ ಹಾ,
ಈಗ ಎಲ್ಲರೂ ಸೇರಿ ನಮ್ಮ ಮನೆ ಬೆಳಗುವಂತೆ ಒಂದು ಹಾಡನ್ನು ಹಾಡೋಣವೇ?
ಹಾಡು ಹೇಳಿ ಡ್ಯಾನ್ಸ್ ಮಾಡಿದ್ರೆ ಹಶು ಬಾಳ ಆಗುತ್ತೆ, ಊಟ ಮಾಡ್ರ.
ಹಾಡು ತರಿಸ್ರಿ, ಹಾಡು ತರಿಸ್ರಿ, ಹಾಡು. ಏಕೋ ನಮ್ಮ ತಮ್ಮಂದ್ರು ಇಷ್ಟಪಟ್ಟು ಕೇಳ್ತಾರೆ, ಹಾಡು.